ಪಾರ್ವತಿ, ಸ್ವಲ್ಪ ನಿಲ್ಲುವೆಯಾ?
ಓ ಹೇಳು ಅಣ್ಣ, ಏನಾದ್ರೂ ಮಾತಾಡೋದಿತ್ತೆ?
ಇದೇ ಪಾರ್ವತಿ, ತುಂಬಾ ಮಾತನಾಡುವುದಿದೆ, ಅದಕ್ಕೆಂದೇ ನಿನ್ನನ್ನು ತಡೆದಿತ್ತು. ನೋಡು ಪಾರ್ವತಿ, ನಿನ್ನ ಗಂಡ ನನ್ನ ಹತ್ರ ಎರಡು ಲಕ್ಷ ಸಾಲ ಪಡೆದಿದ್ದಾನೆ. ಇದುವರೆಗೂ ಹಿಂತಿರುಗಿಸಿಲ್ಲ. ಸಮಯಕ್ಕೆ ಸರಿಯಾಗಿ ಬಡ್ಡಿ ಹಣವೂ ಕಟ್ಟುತ್ತಿಲ್ಲ. ಕೇಳಿದರೆ ಇಂದು ನಾಳೆ ಎಂದು ದಿನಗಳು ದೂಡುತ್ತಲೇ ಹೋಗುತ್ತಾನೆ ಪಾರ್ವತಿ, ದಿನಗಳು ದೂಡುತ್ತಲೇ ಹೋಗುತ್ತಿದ್ದಾನೆ.
ನೋಡಿ ಅಣ್ಣ, ನನ್ನ ಮೈದುನಿಗೆ ಕೆಲಸ ಸಿಕ್ಕಿದ ತಕ್ಷಣ ನಿಮ್ಮ ಅಸಲು ಬಡ್ಡಿ ಸಮೇತವಾಗಿ ತೀರಿಸ್ತೀರಿ. ಈಗ ದೊಡ್ಡ ಮನಸ್ಸು ಮಾಡಿ ನೀವು ಐದು ಲಕ್ಷ ರೂಪಾಯಿ ಹಣವನ್ನ ಸಾಲವಾಗಿ ಕೊಟ್ಟಿದ್ದೆ ಆದ್ರೆ ನನ್ನ ಮೈದುನರು ತಂದೆ ತಾಯಿ ಇಲ್ಲದ ತಬ್ಬಲಿಗಳು, ಅವರಿಗೆ ಕೆಲಸ ಕೊಡಿಸಿದ ಪುಣ್ಯವಾದ್ರೂ ನಿಮಗೆ ಲಭಿಸುತ್ತೆ.
ಪುಣ್ಯ ಪುಣ್ಯದ ಗಂಟು ಹೊತ್ತುಕೊಂಡು ನಾನು ಎಲ್ಲಿ ತಿರುಗಾಡಲಿ ಪಾರ್ವತಿ, ನಾನು ಎಲ್ಲಿ ತಿರುಗಾಡಲಿ? ಐದು ಲಕ್ಷವೇನು? ಈಗ ನಾನು ಹೇಳಿದಂತೆ ಕೇಳಿದರೆ ಐದು ಲಕ್ಷವೇನು, ಅದಕ್ಕಿಂತ ದುಪ್ಪಟ್ಟು ಹಣ ನಿನಗೆ ಫ್ರೀಯಾಗಿ ಕೊಡಬಲ್ಲೆ.
ಹೇಳಿ ಹೇಳಿ, ನನ್ನಿಂದ ಆಗೋದಾದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೇನೆ.
ನಿನ್ನಿಂದ ಆಗುತ್ತದೆ ಪಾರ್ವತಿ, ಅದು ನಿನ್ನ ಕೈಯಿಂದಲ್ಲ, ಅದು ನಿನ್ನ ಅದು ನಿನ್ನ ಮೈಯಿಂದ ಪಾರ್ವತಿ. ಪಾರ್ವತಿ
ನೋಡಿಲ್ಲ, ಈ ರೀತಿ ನಾನು ಕಂಡ ಕಂಡವರಿಗೆ ಸೆರಗು ಹಾಕಿ ಸುಖ ಕೊಟ್ಟು ಹಣವನ್ನ ಗಳಿಸುವಂತಿದ್ದಿದ್ರೆ ಇಷ್ಟು ದಿನ ಬಡತನದಲ್ಲಿ ನಾನು ಜೀವನ ಮಾಡ್ಬೇಕಾಗಿರ್ಲಿಲ್ಲ. ನೋಡಿ, ಮಾತ್
ಮಾತಿಗೊಮ್ಮೆ ಅಣ್ಣ ಅಣ್ಣ ಅಂತ ಹೇಗೆ ಕರೆಯುವೆ? ಈ ಪ್ರಪಂಚದಲ್ಲಿ ಸುಂದರವಾದ ಹೆಣ್ಣುಗಳೆಲ್ಲ ನನ್ನನ್ನು ಅಣ್ಣ ಅಂತ ಕರೆದರೆ ನಾನು ಯಾರ ಜೊತೆ ಸಿಕ್ಕಿಸಲಿ? ಪಾರ್ವತಿ, ಬೆಳದಿಂಗಳ ಬಾಳೆ ಅಂತಿರುವ ನಿನ್ನ ಸೌಂದರ್ಯದ ಆರಾಧಕ ಕಣೆ ನಾನು, ಆರಾಧಕ ಆರಾಧಕ. ನೀನು ಮನಸ್ಸು ಮಾಡಿದರೆ ಈ ಶ್ರೀಮಂತನ ತೋಳಿನ ಸೆರೆಯಲ್ಲಿ ಸುಖವಾಗಿ ಬದುಕಬಹುದು.
ದೂರ ನಿಲ್ಲ, ದೂರ ನೋಡು. ಹಣ ಇದೆ ಎಂದು ದರ್ಪದಿಂದ, ಯೌವನದ ಮದದಿಂದ ಕಂಡ ಕಂಡ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಡುವ ನಿನ್ನಂತ ಹೇಸಿಗೆ ಗಂಡನ ಜೊತೆಯಲ್ಲಿ ಮಾತನಾಡೋದಕ್ಕೆ ನನಗೆ ಅಸಹ್ಯವಾಗುತ್ತೆ. ಆದ್ರಲ್ಲೂ ನೀನು ನಿನ್ನಂತ ಬಂಡತನದ ಮಾತುಗಳನ್ನು ಕೇಳಿ ನಿನ್ನಂತವನಿಗೆ ಸೆರಗಾಸಿ ಸುಖ ಕೊಡುವ ಹೆಣ್ಣು ನಾನಲ್ಲ. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಒಂದೇ ಒಂದು ಹೆಜ್ಜೆ ಕೂಡ ಮುಂದಿಡದೆ ಇಲ್ಲಿಂದ ಹೊರಟೋಗು. ಇಲ್ಲವಾದ್ರೆ ಈ ನಿನ್ನ ಗತಿ ನೆಟ್ಟಗಿರೋದಿಲ್ಲ.
ಲೇ, ನನಗೆ ಎಚ್ಚರಿಕೆ ಕೊಡುವಷ್ಟು ಧೈರ್ಯವೇ ನಿನಗೆ? ಲೇ, ನಿನ್ನಂತ ರೂಪವತಿಯನ್ನು ಬಯಸಿ ಹಿಂದೆ ಸರಿಯುವುದು ನನ್ನ ಜನ್ಮದಲ್ಲಿಯೇ ಬರದಿಲ್ಲ ಪಾರ್ವತಿ, ಜನ್ಮದಲ್ಲಿಯೇ ಬರದಿಲ್ಲ. ಪಾರ್ವತಿ, ಆ ದೇವರು ನಿನ್ನ ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿದ್ದಾನೆ. ಕಮಲದ ದಳಗಳಂತಿರುವ ಕಣ್ಣುಗಳ ನೋಟ, ಕಬ್ಬಿನ ಜಲ್ಲೆಯಂತಿರುವ ಹುಪ್ಪುಗಳ ಕುಣಿದಾಟ, ಸಂಪಿಗೆ ಮೊಗ್ಗಿನಂತಿರುವ ಮೂಗಿನ ಮಾಟ, ಹಣೆಯಲ್ಲಿ ಹಾರಾಡುವ ಮುಂಗುರುಳ ಹಾರಾಟ, ಆಟ ಅರೆ ಬೀರಿದ ಗುಲಾಬಿ ಹೂವಿನಂತಿರುವ ನಿನ್ನ ತುಟಿಗಳ ಮಿಸುಕಾಟ, ಉಸಿರಾಟಕ್ಕೆ ತಕ್ಕಂತೆ ಲಯಬದ್ಧವಾಗಿ ಹೇರಿಳಿಯುವ ನಿನ್ನೆದೆಯ ಕುಲುಕಾಟ, ಬಡತನದ ಬೇಗೆಯಲ್ಲಿ ಬೆಂದರು ನಮ್ಮಂತ ರಸಿಕರನ್ನು ಕೈ ಬೀಸಿ ಕರೆಯುತ್ತಿದೆ ನಿನ್ನ ಮೈ ಮಾಟ. ನೀನಾಗಿ ನನಗೊಲಿದು ಬಂದರೆ ನಾನು ಕಲಿಸಿಕೊಡುವೆ ಪ್ರೇಮ ಸೂತ್ರದ ಹೊಸ ಪಾಠ.
ಏ, ನಿಮ್ಮಂತ ಬಂಡರ ಬಾಯಿಂದ ಕರೆದಾಕ್ಷಣ ಕಾಮದ ಗೊಂಬೆ ಎಂದು ತಿಳಿದುಕೊಂಡಿದ್ದೀಯೇ? ನಿಮ್ಮಂತ ಬಂಡರಿಗೆ ತಕ್ಕ ಪಾಠವನ್ನ ಕಲಿಸೋದಕ್ಕೆ ಸದಾ ಸಿದ್ಧರಾಗಿದ್ದಾರೆ ಈ ನಮ್ಮ ಭಾರತದ ನಾರಿಯರು. ಒಂದೇ ಒಂದು ಹೆಜ್ಜೆ ಕೂಡ ಮುಂದಿರದೆ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲವಾದ್ರೆ ಈ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ.
ಲೇ ನನ್ನೆದುರಿಸಿ ಬಾಳುವ ಶಕ್ತಿ ಈ ಊರಿನಲ್ಲಿ ನಿನಗಿದೆಯಾ? ನಿನ್ನ ಗಂಡ ನನ್ನ ಹತ್ರ ಸಾಲ ಪಡೆದಿದ್ದಾನೆ. ನಿನ್ನ ಮೈದುನರಿಗಾಗಿ ಮತ್ತೆ ಸಾಲ ಕೇಳಿದ್ದಾನೆ. ಅವನಿಗೆ ಮತ್ತೆ ಸಾಲ ಕೊಡಬೇಕೆಂದರೆ ನೀನು ನನ್ನ ಜೊತೆ ಹಾಸಿಗೆ ಹಂಚಿಕೊಳ್ಳಲೇಬೇಕು. ಇಲ್ಲವಾದರೆ ನಿನ್ನ ಮೈದುನರಿಗೆ ನೌಕರಿ ಇಲ್ಲ. ಚೆನ್ನಾಗಿ ಆಲೋಚನೆ ಮಾಡು ಪಾರ್ವತಿ, ಚೆನ್ನಾಗಿ ಆಲೋಚನೆ ಮಾಡು.
ಸಾಲದ ಹಣಕ್ಕೋಸ್ಕರ ನಿನ್ನಂತನಿಗೆ ಸೆರಗಾಸೋ ಹೆಣ್ಣು ನಾನಲ್ಲ ಕಣು. ಎಂದಲ್ಲ ನಾಳೆ ಈ ನಿನ್ನ ಸಾಲವನ್ನು ತೀರಿಸ್ತೀನಿ. ನೋಡಿ ವಿಜಯ್, ನಿನ್ ಕೈ ಮುಗಿತೀನಿ. ನನ್ನಂತ ಬಡ ಹೆಣ್ಣನ್ನ ಕಾಡಿದ್ದೆ ಆದ್ರೆ ಆ ದೇವರು ಕೂಡ ನಿನಗೆ ಒಳ್ಳೇದು ಮಾಡೋದಿಲ್ಲ. ಬಿಟ್ಬಿಡು ನನ್ನ.
ದೇವರಂತೆ ದೇವರು ಮಂಗಳ ಗ್ರಹದಲ್ಲಿ ಮನೆ ಕಟ್ಟಿ ಬುಧ ಗ್ರಹದಲ್ಲಿ ಭತ್ತ ಬಿತ್ತೆ, ಚಂದ್ರಲೋಕದಲ್ಲಿ ಎಣ ಉಳುವ ಈ ಕಾಲದಲ್ಲಿ ದೇವರಂತೆ ದೇವರು. ನೋಡಿ, ನಿನ್ನತ್ರ ಅಂದವಿದೆ, ನನ್ನತ್ರ ಆಸೆ ಇದೆ. ನೀನು ಬಡವೆ, ನಾನು ಶ್ರೀಮಂತ. ನೀನು ಬಯಸಿದ್ದು ಯಾವತ್ತು ಸಿಗುವುದಿಲ್ಲ. ಆದರೆ ಈ ಶ್ರೀಮಂತ ಬಯಸಿದ್ದು ಬಿಡುವುದಿಲ್ಲ ಪಾರ್ವತಿ, ಬಿಡುವುದಿಲ್ಲ.
ಹಾಗಂತ
ನನ್ನ ತಾಳ್ಮೆಯನ್ನು ಪರೀಕ್ಷಿಸಬೇಡ, ಸುಮ್ಮನೆ ಬಾರೆ.
ದೂರ ಸರಿದು ನಿಂತು ಮಾತನಾಡೋ ಬಂಡ ನಾಯಿ. ನಿನ್ನಂತ ಕಾಮಕರು ಬಾಳೆಂದು ಕರೆದಾಕ್ಷಣ ಬರೋದಕ್ಕೆ ಹೆಣ್ಣೇನೋ ಆಟಕ್ಕಿಟ್ಟಿರುವ ಗೊಂಬೆ ಅಂತ ತಿಳ್ಕೊಂಡಿದ್ಯಾ? ಈ ಸಮಾಜದಲ್ಲಿ ಹೆಣ್ಣಿಗೆ ತಾಯಿ ತಂಗಿಯ ಸಮಾನವೆಂದು ತಿಳಿದು ಗೌರವ ಕೊಡುತ್ತಾರೆ. ಅದನ್ನ ಮೊದಲು ತಿಳಿದುಕೊ. ಅದನ್ನ ಬಿಟ್ಟು ನೀನ್ ಈ ರೀತಿ ನನ್ನ ಕಾಡಿದ್ದೆ ಆದ್ರೆ ಪರಸ್ತ್ರೀಯರನ್ನ ಕಾಡಿದವರ ಗತಿ ಏನಾಯ್ತು ಎಂದು ಪುರಾಣ ಇತಿಹಾಸಗಳಲ್ಲಿ ತಿಳಿಸಿ ಬೆಳೆಸಿದ್ದಾರೆ. ಅದನ್ನ ಓದಿ ತಿಳಿದುಕೋ.
ಏ, ನಿನ್ನ ಪುರಾಣ ಕಟ್ಟಿಕೊಂಡು ನಾನೇನು ಮಾಡಲಿ ಪಾರ್ವತಿ? ನನಗೆ ಬೇಕಾಗಿರುವುದು ನಿನ್ನ ಅಂದವಾದ ಅಂಗಾಂಗಗಳ ಸ್ಪರ್ಶ ಸುಖ ಮಾತ್ರ. ನಿನ್ನನ್ನು ಅನುಭವಿಸಿದ ಮರುಕ್ಷಣವೇ ನನಗೆ ಸಾವು ಬಂದರೂ ಅಂಜಿಕೆ ಇಲ್ಲ. ನೀನು ಮಾತ್ರ ನನಗೆ ಬೇಕೇ ಬೇಕು ಪಾರ್ವತಿ, ಬೇಕೇ ಬೇಕು.
ನಿನ್ನ ಕಣ್ಣುಗಳ ಹೊಳಪಿನಿಂದ ಆ ನಕ್ಷತ್ರಗಳು ಬೆಳಕಿನ ಸಾಲ ಪಡೆಯುತ್ತಿರಬಹುದೇ? ನಿನ್ನ ಹಣೆಯಲ್ಲಿ ಹಾರಾಡುವ ಮುಂಗುರುಳನ್ನು ಕಂಡು ಆ ಮೋಡಗಳು ಹಾರಾಡುವುದನ್ನು ಕಲಿಯುತ್ತಿರಬಹುದೇ? ಮಾಟವಾದ ನಿನ್ನ ಮೂಗಿನ ಹಂದವನ್ನು ಕಂಡು ಆ ಸಂಪಿಗೆ ಮೊಗ್ಗು ಅಸೂಯೆ ಪಡುತ್ತಿರಬಹುದೇ? ನಿನ್ನಂತಹ ಅಂದಗಾತಿಯ ಮೂಗಿನ ನತ್ತಾಗಿದ್ದಕ್ಕೆ ಆ ಬಂಗಾರವು ಖುಷಿಯಿಂದ ಮಿನುಗುತ್ತಿರಬಹುದೇ? ನಿನ್ನ ದೇಹದಿಂದ ಹೊರಹೊಮ್ಮುತ್ತಿರುವ ಮಲ್ಲಿಗೆ ಸುಗಂಧವು ಸಾಟಿ ಆಗಲಾರದು ಕಣೆ. ನಿನ್ನನ್ನು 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 ಕೈ ಮುಗಿದು ಬೇಡಿಕೊಳ್ಳುವೆ, ನನ್ನ ಆಸೆಯನ್ನು ತಿರಸ್ಕರಿಸಿದಿರು ಬಾರೇ.
ಬಿಡು ನನ್ನ ಕೈನ ಪಾಪಿ. ಎಷ್ಟು ಬೇಡಿದ್ರು ಕೂಡ ನಿನಗೆ ಕರುಣೆ ಅನ್ನೋದು ಬಾರಲಿಲ್ಲ ಅಂದ ಮೇಲೆ ನೀನು ಮನುಷ್ಯನೇ ಅಲ್ಲ, ನೀನೊಬ್ಬ ರಾಕ್ಷಸನೇ ಇರಬೇಕು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋಗು ಅಂತ.
ಸ್ವರ್ಗ ಸ್ವರ್ಗ ನರಕ ಪಾಪ ಪುಣ್ಯಗಳ ಭಯ ತೋರಿಸುವಯ ಬಾರೇ. ನನ್ನ ಕಾಮದ ಪಿತ್ತ ನೆತ್ತಿಗೇರಿ ನಾನು ಹುಚ್ಚನಾಗುವ ಮೊದಲು ನನ್ನನ್ನು ಹಾಲಂಗಿಸು ಬಾ.
ಥು, ಕಾಮುಕ, ಎಷ್ಟು ಹೇಳಿದ್ರು ಕೂಡ ನಿನಗೆ ತಿಳಿತಾ ಇಲ್ಲ ಅಂದ ಮೇಲೆ ನನ್ನ ಗಂಡ ಮತ್ತು ಮೈದುನನಿಗೆ ಹೇಳಿ ಈ ನಿನ್ನ ಮೈ ಚರ್ಮವನ್ನು ಸುಲಿಸಿ ನನ್ನ ಕಾಲಿಗೆ ಚಪ್ಪಲಿಯನ್ನು ಮಾಡ್ಕೊಳ್ಳೋ ಮೊದಲು ದಾರಿ ಬಿಡು ನನಗೆ.
ಲೇ, ನೀನೇನಾದರೂ ಈ ವಿಷಯ ನಿನ್ನ ಮನೆಯವರೆಗೆ ತೆಗೆದುಕೊಂಡು ಹೋಗಿದ್ದೇ ಆದರೆ ಆದರೆ ನಿನ್ನ ಮೈದುನರಿಗೆ ನೌಕರಿ ಇಲ್ಲ. ಈಗ ನಾನು ಕೊಟ್ಟಿರುವ ಸಾಲಕ್ಕೆ ನಿನ್ನ ಮನೆ ವಶಪಡಿಸಿಕೊಳ್ಳಬೇಕಾಗುತ್ತದೆ. ಆಗ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕಾಗುತ್ತದೆ. ಎಚ್ಚರ!
ಬೇಡಿ ವಿಜಯ್, ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲು ಹಿಡಿತೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ.
ಬಲೆಗೆ ಬಿದ್ದ ಮೀನನ್ನು ಮತ್ತೆ ನೀರಿಗೆ ಬಿಡುವ ಮೂರ್ಖ ನಾನಲ್ಲ, ಇವನು ಸಿಂಹ. ಈ ಸಿಂಹದ ಬಾಯಲ್ಲಿ ಸಿಕ್ಕಿ ಬಿದ್ದಿರುವ ಜಿಂಕೆ ನೀನು. ಇಂದಿಗೆ ನಿನ್ನ ಕಥೆ ಮುಗಿಯಿತು. ಬಾರೇ.